ಹಾಯ್ ನಮಸ್ತೆ ಫ್ರೆಂಡ್ಸ್, ಇವತ್ತು ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದೀನಿ. ತುಂಬಾ ಸಿಂಪಲಾಗಿ ಟೇಸ್ಟಿಯಾದ ಚಿಕನ್ ಬಿರಿಯಾನಿ. ಮೊದಲು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ ಹಾಕಿ ಪೇಸ್ಟನ್ನು ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಒಂದು ಈರುಳ್ಳಿ, ಒಂದು ಟೊಮೆಟೊ, ಹಸಿಮೆಣಸಿನ್ಕಾಯಿ ಒಂದು ಒಂದು ಸ್ವಲ್ಪ ಎಷ್ಟು ನಿಮಗೆ ಎಷ್ಟು ಖಾರ ತಿಂತೀವಿ ಅಷ್ಟು ಗೊತ್ತಾಗತ್ತಲ್ವಾ ನಾವು ಎಷ್ಟು ಮಾಡ್ತೀವಿ ಅಂತ. ಹಾಗೆ ಒಂದಿಷ್ಟು ಮಸಾಲಾನೂ ಕೂಡ ಮಾಡ್ಕೋಬೇಕು. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೀವು ನೋಡ್ಬೋದು. ಹಾಗೆ ಇಲ್ಲಿ ನಾನು ಕೊಬ್ಬರಿ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ನಾವು ತಿನ್ನೋದೇ ಕೊಬ್ಬರಿ ಎಣ್ಣೆ. ಅದರಲ್ಲಿ ಈಗ ಸೋಂಪು, ಒಂದು ಸ್ವಲ್ಪ ಮೆಣಸಿನಕಾಳು, ಹಾಗೆ ಈರುಳ್ಳಿ, ಹಸಿಮೆಣಸು, ಟೊಮೆಟೊ ಎಲ್ಲ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ನಂತರ ಬಾಸುಮತಿ ಅಕ್ಕಿಯನ್ನು ತೊಳೆದು ಒಂದು ಹತ್ತು ನಿಮಿಷ ಅಷ್ಟೇ ನೀರಲ್ಲಿ ಹಾಕಿ ಇಟ್ಟಿರೋದು. ರೆಡಿ ಇದೆ, ಎಲ್ಲವೂ ರೆಡಿ ಇದೆ. ಈಗ ಬಿರಿಯಾನಿ ಮಾಡೋದು. ಕೊಬ್ಬರಿ ಎಣ್ಣೆಯೂ ಕೂಡ ರೆಡಿ ಇದೆ. ಇದು ಮಸಾಲಕ್ಕೆ ಏನು ಗೊತ್ತಾ, ಮೆಣಸು, ಗರಂ ಮಸಾಲ ಎಲ್ಲವೂ ಹಾಕಿರೋದು, ಸ್ವಲ್ಪ ಸ್ವಲ್ಪನೇ ಹಾಕಿರೋದು. ಜೊತೆಗೆ ಕೊತ್ತಂಬರಿ, ಜೀರಿಗೆ, ಹಾಗೆ ಮಗದ ಬೀಜ ಅಂತ ಇರುತ್ತೆ ನೋಡಿ, ಅದನ್ನು ಹಾಕಿದ್ದೀನಿ ನಾನು. ಅದು ಹಾಕಿದ್ರೆ ಟೇಸ್ಟಿಯಾದ ಚಿಕನ್ ಬಿರಿಯಾನಿ ಆಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಿಮ್ಗೆ ಗೊತ್ತಾಗತ್ತಲ್ವ ಎಷ್ಟು ಹಾಕಬೇಕು ಎಷ್ಟು ಬೇಕು ಅನ್ನೋದು. ನಾನಿಲ್ಲಿ ಒಂದು ಅರ್ಧ ಕೆ ಜಿ ಎಲ್ಲ ಮುಕ್ಕಾಲು ಕೆ ಜಿ ಅಕ್ಕಿ ರೈಸಿಗೆ ಮಾಡ್ತಾ ಇರೋದು. ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನೋಡಿ ಹಾಕ್ಕೋಬೇಕು. ನೀವು ಖಾರ ತಿನ್ನೋರಾದರೆ ನಿಮಗೆ ಜಾಸ್ತಿ ಖಾರ ಬೇಕು ಅಂದರೆ ನೋಡ್ಕೊಂಡು ಹಾಕ್ಕೋಬೇಕು. ಹಾಗೆ ಚಿಕನಿಗೆ ಅರ್ಧ ಕೆ ಜಿ ಚಿಕನ್ ಇದೆ, ಇದಕ್ಕೆ ಸ್ವಲ್ಪ ಹಳದಿ ಪೌಡರು ಮತ್ತು ಉಪ್ಪು ಹಾಕಿ ಒಂದು ಅರ್ಧ ಗಂಟೆ ನೆನೆಸಿರೋದು. ಹಾಗೆ ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಫ್ರೈ ಆಯ್ತಲ್ವಾ, ಅದಕ್ಕೆ ಈಗ ನಾನು ಈ ಟೊಮೆಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿರೋ ಪೇಸ್ಟ್ ಹಾಕ್ತಾ ಇದ್ದೀನಿ. ಹಾಗೆ ಕರಿಬೇವು ಕೂಡ ಹಾಕ್ತಾ ಇದ್ದೀನಿ. ನಾನು ಮೊದಲೇ ಹೇಳಿದ್ನಲ್ವ, ಇದಕ್ಕೆ ಸೋಂಪು ಮತ್ತು ಮೆಣಸಿನ ಕಾಳನ್ನು ನಾ ಸ್ವಲ್ಪ ಸ್ವಲ್ಪ ಹಾಕಬೇಕು, ಒಂದೊಂದು ಸ್ಪೂನ್ ಹಾಕಿದರೆ ಸಾಕು. ಅಷ್ಟು ಹಾಕಬೇಕು, ಯಾಕಂದರೆ ಅವಾಗ ಚೆನ್ನಾಗಿರುತ್ತೆ ಬಿರಿಯಾನಿ ನೋಡಲಿಕ್ಕೂ. ಇದು ಮಸಾಲೆನೂ ಕೂಡ ರೆಡಿ ಆಯಿತು ನೋಡಿ. ನಾನು ನೀರು ಹಾಕಿಲ್ಲ, ಹಾಗೆ ಪೌಡ್ರ್ ಮಾಡಿಕೊಂಡೆ. ಇದು ಇದಕ್ಕೆ ನಾನು ಮಗದ ಬೀಜ ಹಾಕಿರೋದ್ರಿಂದ ಇನ್ನೂ ತುಂಬ ಟೇಸ್ಟ್ ಕೊಡುತ್ತೆ, ಇಲ್ಲ ಅಂದರೆ ಅದು ಗರಂ ಮಸಾಲ ಪೌಡ್ರ್ ಆಗತ್ತೆ. ಈ ರೀತಿ ಮಸಾಲ ಪೌಡ್ರು, ಚಿಕನ್ ಮಸಾಲ ಪೌಡ್ರನ್ನು ರೆಡಿ ಮಾಡಿಕೊಂಡೆ. ನಾವು ಮನೇಲೇ ಮಾಡಿದರೆ ಏನಾಗುತ್ತೆ ಗೊತ್ತಾ, ತುಂಬಾ ಟೇಸ್ಟಿಯಾಗಿ ನಾವು ಮಾಡ್ಬೋದು. ಸ್ವಲ್ಪ ಸ್ವಲ್ಪ ಹಾಕಿ ಸರಿಯಾದ ಅಳತೆಯಲ್ಲಿ ಹಾಕಿದರೆ ಚೆನ್ನಾಗಿರುತ್ತೆ. ನಾನೊಂದು ಸ್ವಲ್ಪನೇ ಮಾಡಿದ್ನ, ಅದು ಚಿಕನ್ ಮಸಾಲ ಪೌಡ್ರ್ ಅಂತಲೂ ಹೇಳ್ಬೋದು. ಮಗ್ಗದ ಬೀಜ ಇದೆ ನೋಡಿ, ಅದು ಟೇಸ್ಟ್ ಕೊಡುತ್ತೆ, ಚಿಕನ್ನು ಗ್ರೇವಿಗಾದರೂ ಕೂಡ ಚೆನ್ನಾಗಿರುತ್ತೆ. ಇದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ತೀನಿ. ಟೊಮೆಟೊ ಈರುಳ್ಳಿ ಪೇಸ್ಟೆಲ್ಲ ಹಾಕಿದ್ನಲ್ವ, ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಮಿಕ್ಸ್ ಮಾಡಿ ಅದು ಕೂಡ ಹಾಕಿ ಒಂದೆರಡು ನಿಮಿಷ ಇಟ್ಕೋಬೇಕು. ಎಣ್ಣೆಲಿ ಅದು ಸರಿಯಾಗಿ ಫ್ರೈ ಆಗಬೇಕು. ಅದ್ರದ್ದು ಹಸಿ ವಾಸನೆ ಇರುತ್ತಲ್ವ, ಅದೆಲ್ಲ ಹೋಗಬೇಕು. ಈಗ ಮಸಾಲ ಪೌಡ್ರ್ ಹಾಕಿದ್ನಲ್ವ, ಅದು ಹಾಕಿದಾಗ ಅಷ್ಟೇನು ಇರಬೇಕು ಅಂತೇನಿಲ್ಲ.
ಹಾಗೆ ಸ್ವಲ್ಪ ಹೀಗೆ ಹಾಕಿ ನಂತರ ಚಿಕನನ್ನು ಹಾಕಬೇಕು. ಚಿಕನ್ ಹಾಕಿ ಚೆನ್ನಾಗಿ ಬೇಯಬೇಕು. ಇದು ಅರ್ಧಲ್ಲೇ ಬೇಯಬಾರ್ದು, ಸರಿ ಬೆಂದಿರಬೇಕು. ಈ ರೀತಿ ಒಂದು ಸಲ ನಾನು ಈ ರೀತಿ ಎಲ್ಲ ಮಸಾಲೆ ಎಲ್ಲ ತಗೊಳತ್ತೆ ಅದು. ಹೀಗೆ ಸ್ವಲ್ಪ ನಿಧಾನವಾಗಿ ತಿರುಗಿಸ್ತಾ ಇದ್ದೀನಿ. ಅದೆಲ್ಲ ಉಪ್ಪೆಲ್ಲ ಹಾಕಿರೋದು ಖಾರ ಹುಳಿ ಎಲ್ಲ ಸರಿಯಾಗಿ ತಗೊಬಿಡತ್ತೆ. ನಾವು ಬಿರಿಯಾನಿ ಅಥವಾ ಯಾವುದೇ ಒಂದು ಮಾಡೋದಿದ್ರೂ ಮೊದಲೇ ಉಪ್ಪನ್ನು ಹಾಕಬೇಕು ಚಿಕನಿಗೆ. ಅದು ಉಪ್ಪೆಲ್ಲ ಹೀರ್ಕೊಳ್ಳುತ್ತಲ್ವ, ನಾವು ತಿನ್ನುವಾಗ ಅದು ಟೇಸ್ಟ್ ಕೊಡುತ್ತೆ. ನಾವೇನಾದರೂ ಲಾಸ್ಟ್ ಉಪ್ಪು ಹಾಕಿದರೆ ಅದು ಉಪ್ಪೆಲ್ಲ ತಗೊಳ್ಳಲ್ಲ, ಅಷ್ಟೇನು ಚೆನ್ನಾಗೂ ಕೂಡ ಇರಲ್ಲ, ಸಪ್ಪೆ ಸಪ್ಪೆ ಅನಿಸುತ್ತೆ. ಹಾಗೆ ಸ್ವಲ್ಪ ನೀರು ಹಾಕಿ ಬೇಯಿಸ್ತಾ ಇದ್ದೀನಿ. ಮತ್ತು ಇದಕ್ಕೆ ಯಾವುದೇ ರೀತಿ ಕಾಯಿಂದು ರಸ ಹಾಕೋದಾಗಲಿ ಯಾವುದು ಬೇಡ, ಹೀಗೆ ಸಿಂಪಲಾಗಿ ಮಾಡ್ಬೋದು. ನೀವೇನಾದರೂ ಮೊಸರು ಹಾಕಬೇಕು ಅಂದರೆ ಟೊಮೆಟೊವನ್ನು ಸ್ವಲ್ಪ ಹಾಕಬೇಕು, ಈ ರೀತಿ ನೋಡಿ ಹಾಕಬೇಕು. ಇದಕ್ಕೆ ನಾನು ಎರಡು ಟೊಮೆಟೊ ಮತ್ತು ಎರಡು ಈರುಳ್ಳಿ ಅಷ್ಟೇ ನಾನು ಬಳಸಿರೋದು. ಒಂದು ಟೊಮೆಟೊ ಪೇಸ್ಟಿಗೆ ಹಾಕಿದ್ನಲ್ವ, ಇನ್ನೊಂದು ಫ್ರೈ ಮಾಡಲಿಕ್ಕೆ. ಚೆನ್ನಾಗಿ ಬೇಯ್ತಾ ಇದೆ, ಘಮ ಘಮ ಪರಿಮಳ ಗೊತ್ತಾ, ನಮ್ಮ ಮನೆಯೆಲ್ಲ ಘಮ ಘಮ. ಇವತ್ತು ಯಾಕೆ ಮಾಡ್ತಾಯಿದ್ದೀವಿ ಗೊತ್ತಾ, ನನ್ನ ಮಗ ಬರ್ತಾ ಇದ್ದಾನ, ಎಂಟು ಗಂಟೆ, ರಾತ್ರಿ ಎಂಟು ಗಂಟೆ ಆಗತ್ತೆ ಬರಲಿಕ್ಕೆ. ನಾನೀಗ ಏಳು ಗಂಟೆಗೆ ಸ್ಟಾರ್ಟ್ ಮಾಡಿರೋದು, ಎಂಟು ಗಂಟೆ ಒಳಗಡೆ ಮುಗಿಯುತ್ತೆ, ಬರೋದ್ರೊಳಗಡೆ ಮುಗಿಸಿ ಇಟ್ಕೋಬೇಕು. ಅವನಿಗೆ ಸ್ವಲ್ಪ ಚಿಕನ್ ಬಿರಿಯಾನಿ, ಗೀ ರೈಸು ಇಂಥವು ಇಷ್ಟ, ಮನೇಲೇ ಮಾಡಿರೋದು, ಹೊರಗಡೆ ಎಲ್ಲ ತಿನ್ನಲ್ಲ. ಹೊರಗಡೆ ಸ್ವಲ್ಪನೂ ಇಷ್ಟಪಡಲ್ಲ ಅವನು ಹೊರಗಡೆ ತಿನ್ನಲಿಕ್ಕೆ, ಮನೆ ಊಟನೇ ತುಂಬಾ ಇಷ್ಟಪಡೋದು. ನಂತರ ಚಿಕನ್ ಬೆಂತಲ್ವ, ನಂತರ ಅಕ್ಕಿಯನ್ನು ಹಾಕ್ತಾ ಇದ್ದೀನಿ. ಅಕ್ಕಿಯನ್ನು ಹಾಕಿ ಸರಿಯಾದ ನೀರನ್ನು ಹಾಕಬೇಕು. ಯಾವ ಅಳತೆಯಲ್ಲಿ ಹಾಕಬೇಕು ಗೊತ್ತಾ? ಚಿಕನ್ ಬೇಯುವಾಗ ಒಂದೆರಡು ಲೋಟ ನೀರಿದೆ. ನಾನು ನಮ್ಮನೆದು ಚಿಕ್ಕ ಲೋಟದಲ್ಲಿ ಒಂದು ಮೂರುವರೆ ಲೋಟ ಅಕ್ಕಿ ಹಾಕಿರೋದು. ಮೂರುವರೆ ಲೋಟಕ್ಕೆ ಏಳು ಲೋಟ ನೀರು ಹಾಕಬೇಕಲ್ವಾ? ಏಳು ಲೋಟದಲ್ಲಿ ಚಿಕನ್ ಬೇಯುವಾಗಲೇ ಎರಡು ಲೋಟ ನೀರಿದೆ ಅಲ್ವಾ, ಆ ಎರಡು ಲೋಟ ನೀರಿದೆ. ನಂತರ ನಾನು ಐದು ಲೋಟ ಹಾಕ್ತಾ ಇದ್ದೀನಿ. ಅಷ್ಟು ಐದು ಎರಡು ಏಳು ಲೋಟ ನೀರನ್ನು ಹಾಕಬೇಕು. ತುಂಬ ಜಾಸ್ತಿನೂ ಆಗಬಾರ್ದು, ತುಂಬ ಕಡಿಮೆನೇ ಆಗಬಾರ್ದು. ಈ ರೀತಿ ಸರಿಯಾಗಿ ಮಿಕ್ ಒಂದು ಸಲ ಮಿಕ್ಸ್ ಮಾಡೋದು. ನಂತರ ಅದಕ್ಕೆ ಎಷ್ಟು ಉಪ್ಪು ಬೇಕು ನೋಡಿ ಹಾಕಬೇಕು. ನಾನು ಚಿಕನಿಗಷ್ಟೇ ಹಾಕಿದ್ನಲ್ವ, ಇದು ರೈಸ್ ಆದಮೇಲೆ ಎಲ್ಲಿ ತನಕ ಬರುತ್ತೆ ನೋಡಿ, ಅಲ್ಲಿ ತನಕ ಎಷ್ಟು ಉಪ್ಪು ಬೇಕು ಅನ್ನೋದು ಅಂದಾಜಿರುತ್ತಲ್ವ, ಅದನ್ನು ನೋಡಿ ಉಪ್ಪನ್ನು ಹಾಕಬೇಕು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಕಲ್ಲರ್ ಕಲ್ಲರು ಅಂದರೆ ಕೆಂಪು ಕೆಂಪಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಈ ರೀತಿ ಚಿಕನ್ನು ತುಂಬಾ ಸಖತ್ತಾಗಿರುತ್ತೆ. ನಂತರ ನಾನು ಇದಕ್ಕೆ ಅದು ಮಸಾಲ ಪೌಡ್ರ್ ಮಾಡಿದ್ನಲ್ವ, ಅದಕ್ಕೆ ಏನು ಮಾಡಿದೆ ಗೊತ್ತಾ, ಕಸೂರಿ ಮೇಥಿ ಅಂತಾರಲ್ವ, ಅದನ್ನು ಹಾಕಿದೆ ನಾನು. ಗರಂ ಮಸಾಲ ಜೊತೆಗೆ ಅದು ಕೂಡ ಇತ್ತು. ಚಕ್ಕೆ, ಲವಂಗ ಅವೆಲ್ಲ ಸ್ವಲ್ಪ ಸ್ವಲ್ಪನೇ ಹಾಕಿರೋದು. ನೋಡಿ, ನಿಮಗಿಲ್ಲಿ ಉಗಿ ಇದೆಯಲ್ವಾ, ನಿಮಗೆ ಕಲರ್ ಲೈಟಾಗಿ ಕಾಣುತ್ತೆ. ರೆಡ್ ರೆಡ್ ಕಲರೇ ಆಗಿದೆ, ತುಂಬಾ ಸಖತ್ತಾಗಿ ಬಂದಿದೆ. ಕಲ್ಲರು ರೆಡ್ ರೆಡ್ಡಲ್ಲೇ ಬಂದಿದೆ. ನಿಮಗಲ್ಲಿ ಆವಿ ಇದೆಯಲ್ವಾ, ಆವಿಗೆ ಈ ರೀತಿ ವೈಟಾಗಿ ಕಾಣ್ತಾ ಇದೆ. ಚೆನ್ನಾಗಿ ಬಂದಿದೆ ಗೊತ್ತಾ, ಉದುರು ಉದುರಾಗಿ ಬರುತ್ತೆ ಈ ರೀತಿ ಚಿಕನ್ ಬಿರಿಯಾನಿ ಮಾಡಿದಾಗ. ತುಂಬಾ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿ ಬಂದಿದೆ ಬಂದಿದೆ. ಉಪ್ಪು ಖಾರ ಎಲ್ಲವೂ ಸರಿಯಾಗಿದೆ. ಕಲರು ಕೂಡ ರೆಡ್ ಆಗಿದೆ, ನಿಮಗೆ ಕಾಣುತ್ತೆ ನೋಡಿ. ಈಗ ನೋಡಿ ರೆಡ್ ರೆಡ್ಡಲ್ಲೇ ಕಾಣ್ತಾ ಇದೆ. ನಂತರ ನಾನೀಗ ಕೊತ್ತಂಬರಿ ಸೊಪ್ಪು ಮೇಲಿಂದ ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಹಾಕ್ತೀನಿ, ಬೇಕು ಅಂದರೆ ನೀವು ಜಾಸ್ತಿ ಹಾಕ್ಕೋಬೋದು. ಸಣ್ಣ ಫ್ಲೇಮಲ್ಲಿ ಒಂದು ನಿಮಿಷ ಇಟ್ಟು ಬೇಯಿಸಬೇಕು. ಚಿಕನ್ ಬಿರಿಯಾನಿ ರೆಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.